Hello.
Sir, Tata A C sale ಮಾಡೋಕೆ ಇರೋದು?
ಹಾಂ, ಹೇಳ್ರಿ ಸರ್.
ಸರ್, ಅದು ವಾಟ್ಸಪ್ಪಲ್ಲಿ ಕಳಿಸಿದ್ರಲ್ಲ ನಮಗೆ ಯೂಟ್ಯೂಬ್ ಚಾನಲ್ಗೆ.
ಹೌದು ಸರ್.
ಎಷ್ಟು ಮಾಡಲು ಏನು ಸರ್ ಇದು ವೆಹಿಕಲ್ಲು?
ಎರಡು ಸಾವಿರದ ಹತ್ತು ಸರ್.
ಓಕೆ, ಎರಡು ಸಾವಿರದ ಹತ್ತು ಮಾಡಲ್ ಸರ್. ಫೋರಲ್ಲಿ ಸರ್ ಇರೋದು ವೆಹಿಕಲ್ ಇದು? Sir, ಈ ಲೊಕೇಶನ್ ಎಲ್ಲಿದೆ ಏನು ಸರ್?
sir sir ಬಳ್ಳಾರಿ ಸರ್, ಬಳ್ಳಾರಿ ಜಿಲ್ಲಾ, Siruguppa taluk sir, Raravi.
Okay okay sir, two thousand ten model ಅಲ್ಲ?
ಹ್ಞೂ sir.
Tata A C. Okay okay sir, ಎಷ್ಟು ಹೇಳ್ತಾ ಇದ್ದೀರಾ sir price?
Two ten sir.
Two ten ಹೇಳ್ತಾ ಇದ್ದೀರಾ?
ಹ್ಞೂ ಸರ್.
ಇದು ಕಳಿಸಿದ್ರಲ್ಲ, ಇದು ಇಪ್ಪತ್ತೊಂಬತ್ತು ಇಪ್ಪತ್ತೊಂಬತ್ತು ಸಾವಿರ ಅಂತ ಏನು ಸರ್ ಇದು ಇಂಜನ್?
ಇದು ಇಂಜನ್ ಮಾಡಿಸಿದ್ವಿ ಸರ್ ರೀಸೆಂಟಾಗಿ, ಇನ್ನೂ ಕೂಲಿಂಗ್ ಇಟ್ಟಿದ್ದೀನಿ ಇವತ್ತು ಗಾಡಿನ.
ಓಕೆ.
ಇಂಜನ್ ಚಾರ್ಜ್ ಬ್ಲ್ಯಾಕ್ ಅದೆಲ್ಲ ಸಿಂಗಲ್ ಮಾಡಿಸಿದಷ್ಟು ಆಯ್ತು ಸರ್ ಚಾರ್ಜಸ್ಸು ಎಲ್ಲ.
ನೀವು ರೆಡಿ ಮಾಡ್ತೀರಾ ವೆಹಿಕಲ್ನ?
ಹಾಂ, ಇಂಜನ್ ರೆಡಿ ಮಾಡಿಸಿದ್ವಿ ಸರ್, ಅರವತ್ತು ಸಾವಿರ ಇಟ್ಟು.
ಹಾಂ ಹಾಂ ಓಕೆ ಓಕೆ.
ಅದೇ ಸರ್ ಇಂಜನ್ನು ಗೇರ್ ಬಾಕ್ಸ್.
ಓನರ್ ಎಷ್ಟು ಓನರ್ ಆಗಿದೆ ಏನು ಸರ್ ಇದು?
ಇದು ಆರನೇ ಓನರ್ ಸರ್.
ಆರನೇ ಓನರಾ?
ಹ್ಞೂ ಸರ್.
ನಮ್ಮ ಯೂಟ್ಯೂಬಿಂದ ಬಂದವ್ರಿಗೆ ಏನಾದರೂ ಕಡಿಮೆ ಇರುತ್ತೆ ಹೆಂಗೆ ಸರ್ ಇದು ವೆಹಿಕಲ್ನ?
ಏನೋ ಒಂದು ಐದು ಸಾವಿರ ಹೆಚ್ಚು ಕಡಿಮೆ ಬಿಟ್ಬಿಡ್ತೀನಿ ಸರ್.
ಹೌದಾ?
ಹ್ಞೂ ಸರ್.
ಹಾಂ ಸರ್, ಇದು ಯೂಟ್ಯೂಬ್ಗೆ ಅಪ್ಡೇಟ್ ಮಾಡಿರ್ತೀನಿ ನೋಡಿ ಸರ್. ನಮ್ಮ ಕಡೆಯಿಂದ ಬಂದರೆ ಆದಷ್ಟು ಸ್ವಲ್ಪ ನೆಗೋಷಿಯಬಲ್ ಮಾಡಿಕೊಡಿ.
ಆಯ್ತು ಸರ್, ಹಂಗೆ ಮಾಡೋಣ.
ಹಾಂ, ಖಂಡಿತ ಅಪ್ಡೇಟ್ ಮಾಡ್ತೀನಿ. ಕಂಡೀಷನ್ ಚೆನ್ನಾಗಿದೆಯಲ್ಲ ಸರ್ ಒಟ್ಟಿಗೆ?
ಹಾಂ, ಕಂಡೀಷನ್ ಸರ್ ಏಯ್ಟಿ ಪರ್ಸೆಂಟ್ ಹಿಂದೆ ಟೈರ್ಸ್ ಇದ್ದಾವೆ, ಫ್ರಂಟ್ ಸಿಕ್ಸ್ಟಿ ಪರ್ಸೆಂಟ್ ಟೈರ್ಸ್ ಇದಾವೆ ಸರ್.
ಓಕೆ
ಗಾಡೀಲಿ ಮ್ಯೂಸಿಕ್ ಸಿಸ್ಟಮ್ ಇದೆ, ಎ ಸಿ ಚಾರ್ಜರ್ ಐತೆ ಗಾಡೀಲಿ,
ಓಕೆ ಓಕೆ
ತೊಟ್ಟಿ ಚೆನ್ನಾಗೈತೆ, Half body body ಇದೆ ಗಾಡಿಗೆ.
okay sir. ಓಕೆ.
ಇನ್ಸೂರೆನ್ಸ್ ಡ್ಯೂ ಇದೆ ಸರ್. ಎಫ್ ಸಿ ಜೂನ್ವರೆಗೆ ಎಫ್ ಸಿ ಐತೆ, ಜುಲೈವರೆಗೆ.
ಜೂನ್ವರೆಗೂ ಇದೆಯಾ ಎಫ್ ಸಿ?
ಹ್ಞೂ ಸರ್, ಎಫ್ ಸಿ ಜುಲೈವರೆಗೆ ಐತೆ ಸರ್, ಈ ತಿಂಗಳು ಇಪ್ಪತ್ತೈದು ಜುಲೈವರೆಗೆ ಐತೆ.
ಓಕೆ.
ಹ್ಞೂ ಸರ್, ಇನ್ಸೂರೆನ್ಸ್ ಕಟ್ಟಿ ಕೊಡ್ತೀನಿ ಸರ್ ನಾನು.
ಹಾಂ ಓಕೆ ಸರ್, ಇದು ಯೂಟ್ಯೂಬ್ ಚಾನಲ್ಗೆ ಅಪ್ಡೇಟ್ ಮಾಡ್ತೀನಿ. ಇದು ಫೋನ್ ನಂಬರ್ ಇದೇ ನಂಬರ್ ಅಲ್ಲ ಸರ್ ನಿಮ್ಮದು?
ಹ್ಞೂ. ಹಾಂ, ಇದೇ ನಂಬರ್ ಸರ್.
ಓಕೆ ಸರ್, ನಮ್ಮ ಕಾಂಟ್ಯಾಕ್ಟ್ ನಂಬರ್ ಎಲ್ಲ ಕೊಟ್ಟು ಅದರಲ್ಲಿ ಡೀಟೇಲ್ ಎಲ್ಲ ಹೇಳಿರ್ತೀನಿ.
ಆಯ್ತು ಸರ್.
ಯಾರಾದರೂ ನೋಡಿ ಕಾಲ್ ಮಾಡಿದ್ರೆ ಸ್ವಲ್ಪ ಮಾತಾಡಿ ಇದು ಮಾಡಿ ಕೊಡಿ ಸರ್.
ಆಯ್ತು ಸರ್, ಆಯ್ತು ಸರ್, ಹಂಗೆ ಮಾಡೋಣ.
Okay sir, thank you sir.
Thank you.